ಭಜನೆ ಕಾರ್ಯಕ್ರಮ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಡೀ ದಿವಸ ಈ ಕ್ಷೇತ್ರದ ಮಹಿಳೆಯರು ಹಮ್ಮಿಕೊಂಡಿದ್ದಾರೆ. ದೊಡ್ಡ ಗಣೇಶನ ಮುಂದೆ ಹಿಂಭಾಗದಲ್ಲಿ ಸುಮಾರು ಐವತ್ತು ಗಣೇಶಗಳು ಮೆರವಣಿಗೆಯಲ್ಲಿ ಓಡುತ್ತವೆ. ಒಂದು ಸಣ್ಣ ಅಹಿತಕರ ಘಟನೆಗೂ ಅವಕಾಶ ನಾವು ಕೊಡಲ್ಲ, ಕೊಟ್ಟಿಲ್ಲ. ಮಾಧ್ಯಮದ ಮಿತ್ರರೇ, ನಮ್ಮ ದಾಸರಹಳ್ಳಿ ಗಣೇಶೋತ್ಸವ ಸಮಿತಿಯ ಎಲ್ಲ ಸದಸ್ಯರೇ, ಸುಮಾರು ಒಂಬತ್ತು ವರ್ಷಗಳಿಂದ ದಾಸರಹಳ್ಳಿಯಲ್ಲಿ ಸಾಮೂಹಿಕ ಗಣೇಶೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮೊದಲಿಗೆ ಪೈಪ್ಲೈನಿಂದ ಪ್ರಾರಂಭ ಮಾಡಿ ಮೂರು ವರ್ಷಗಳಿಂದ ಈ ಮೈದಾನದಲ್ಲಿ ಬೃಹತ್ತಾದಂಥ ಗಣೇಶನ ತಂದು ಹನ್ನೆರಡನೇ ತಾರೀಕು ಬೆಳಗ್ಗೆ ಶುಕ್ರವಾರ ಒಂಬತ್ತು ಗಂಟೆಗೆ ವಿಧಿವಿಧಾನಗಳ ಪ್ರಕಾರ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡೋ ಮೂಲಕ ಗಣೇಶೋತ್ಸವಕ್ಕೆ ಚಾಲನೆ ಕೊಡ್ತೀವಿ. ಆ ಶುಕ್ರವಾರ ಹತ್ತುವರೆ ನಂತರ ಈ ಕ್ಷೇತ್ರದ ಮಹಿಳೆಯರು ಅವರು ಭಜನೆ ಕಾರ್ಯಕ್ರಮ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಡೀ ದಿವಸ ಈ ಕ್ಷೇತ್ರದ ಮಹಿಳೆಯರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸೂರಜ್ ಫೌಂಡೇಶನ್ ಸಂಸ್ಥಾಪಕ ಅಂತ ಶ್ರೀಮತಿ ಸುಜಾತಾ ಮುನ್ರಾಜ್ರವರು ಆ ಜವಾಬ್ದಾರಿನ ತಗೊಂಡಿದ್ದಾರೆ. ಎರಡನೇ ದಿವಸ ಬೆಳಗ್ಗೆಯಿಂದ ಒಂದಷ್ಟು ರಂಗೋಲೆ ಕಾಂಪಿಟೇಷನ್ನು ಅದೆಲ್ಲ ಕಾರ್ಯಕ್ರಮ ಮಾಡಿ ಸಂಜೆ ಈ ಕರ್ನಾಟಕ ರಾಜ್ಯದ ಖ್ಯಾತ ಗಾಯಕರಾದಂಥ ವಿಜಯ್ ಪ್ರಕಾಶ್ ಅವರು, ಅನುರಾಧ ಭಟ್ ಅವರು, ಅವ್ರ ತಂಡ ಬರ್ತಾರೆ. ಸಂಜೆ ಆರೂವರೆಯಿಂದ ರಾತ್ರಿ ಹತ್ತುವರೆವರೆಗೂ ಅವರ ಕಾರ್ಯಕ್ರಮ ಇರುತ್ತೆ. ಅದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಆ ಸಾವಿರಾರು ಜನಸಂಖ್ಯೆ ಅವರ ಅಭಿಮಾನಿಗಳು ಬೆಂಗಳೂರಿನ ಮೂಲೆ ಮೂಲೆಯಿಂದ ಅವತ್ತು ಇಲ್ಲಿ ಬಂದು ಭಾಗವಹಿಸ್ತಾರೆ. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಮತ್ತೆ ಪೂಜೆ ಮುಗಿಸಿ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿಂದ ಮೆರವಣಿಗೆ ಹೊರಡ್ತೇವೆ. ಒಟ್ಟು ಈಗ ನಿಗದಿಯಾದಂತೆ ಐವತ್ತೊಂದು ಗಣೇಶನಗಳು ನಮ್ಮ ದೊಡ್ಡ ಗಣೇಶ ಸೇರಿ ದೊಡ್ಡ ಗಣೇಶನ ಮುಂದೆ ಹಿಂಭಾಗದಲ್ಲಿ ಸುಮಾರು ಐವತ್ತು ಗಣೇಶಗಳು ಮೆರವಣಿಗೆಯಲ್ಲಿ ಓಡ್ತೇವೆ.
ಕೇರಳದಿಂದ, ಬೆಳಗಾಮಿಂದ ಅನೇಕ ನೃತ್ಯ ತಂಡಗಳನ್ನ, ತಮಟೆ ವಾದ್ಯಗಳನ್ನ ಎಲ್ಲ ತಂದಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ಬಾರಿ ಡಿ ಜೆ ನಿಷೇಧ ಮಾಡಿದ್ದಾರೆ. ಯಾವ ವರ್ಷನೂ ಇರಲಿಲ್ಲ. ಹಿಂದೂ ಧಾರ್ಮಿಕ ಆಚರಣೆಗಳಿಗೆ ಡಿ ಜೆ ನಿಷೇಧ ಎಂದೂ ಮಾಡಿರಲಿಲ್ಲ. ಏನೋ ವರ್ಷಕ್ಕೊಮ್ಮೆ ಗಣೇಶನ ಉತ್ಸವ ಅದ್ಧೂರಿಯಾಗಿ ದೇಶದ ಮೂಲೆ ಮೂಲೆಯಲ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಮಾಡ್ತಾರೆ. ಈ ಸಾರಿ ಹತ್ತನೇ ವರ್ಷ ಆಗಿದ್ದರಿಂದ ಹೋದ್ ಸಾರಿ ನಾವು ರಘು ದೀಕ್ಷಿತನ ಕರೆಸಿದ್ವಿ. ಕೇವಲ ಹತ್ತೇ ಹಾಡು ಹಾಡಿದ್ದವರು, ಆದ್ರೆ ಜನ ತುಂಬಿ ತುಳುಕಿತ್ತು. ಈ ಸಾರಿ ವಿಜಯ್ ಪ್ರಕಾಶ್ ಅವರು, ಅನುರಾಧ ಭಟ್ ಅವರು, ಅವ್ರ ತಂಡ ಎಲ್ಲ ಒಟ್ಟಿಗೆ ಬರ್ತಾ ಇದ್ದಾರೆ. ಅವರೇ ಒಂದು ಕರೆ ಕೊಟ್ಟಿದ್ದಾರೆ, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ ಅಂತೇಳಿ. ಹಾಗಾಗಿ ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ನಾವು ಪ್ರೀತಿಯಿಂದ ಈ ಕ್ಷೇತ್ರದ ಕೆಲವು ಮುಖಂಡರನ್ನ ಸಂಪರ್ಕ ಮಾಡಿ ಅವರು ಈ ಪುಣ್ಯ ಕಾರ್ಯಕ್ಕೆ, ಈ ಗಣೇಶೋತ್ಸವಕ್ಕೆ ತನು ಮನ ಧನ ಸಹಾಯ ಮಾಡಿದ್ದಾರೆ. ಯಾರೋ ಕಿಡಿಗೇಡಿಗಳು, ಯಾರೋ ಬೇಜವಾಬ್ದಾರಿ ಆ ಜನ ಆ ವಸೂಲು ಮಾಡ್ತಾರೆ, ಧಮಕಿ ಹಾಕ್ತಾರೆ ಅಂತೆಲ್ಲ ಮಾತನಾಡ್ತಾರಂತೆ. ಒಬ್ಬೇ ಒಬ್ಬ ನಾಗರಿಕರ ಹತ್ರ ನಾವು ಒತ್ತಾಯ ಮಾಡಿಲ್ಲ, ಪ್ರೀತಿಯಿಂದ ಕೊಡೋರೇ ಇದ್ದಾರೆ. ಹೋದ್ ಸಾರಿ ತುಂಬಾ ಚೆನ್ನಾಗಾಯ್ತು, ಈ ಸಾರಿ ನಾವೊಂದು ಸಹಾಯ ಮಾಡ್ತೀವಿ ಅಂತ ಮುಂದೆ ಬಂದಂತ ದಾನಿಗಳಿದ್ದಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಅಷ್ಟೇ ಒಂದು ಐವತ್ತು ಜನ ಸಂಪರ್ಕ ಮಾಡಿರ್ಬೋದು, ಈ ಪುಣ್ಯ ಕಾರ್ಯಕ್ಕೆ ನೀವು ಕೈ ಜೋಡಿಸಿ ಅಂತೇಳಿ. ಒಂದು ಕಟ್ಟಡದ ಹತ್ರ ಹೋಗ್ಲಿಲ್ಲ, ಒಬ್ಬ ಸರ್ಕಾರಿ ನೌಕರ ಹತ್ರ ಹೋಗ್ಲಿಲ್ಲ, ಒಂದು ಬೇಕರಿ ಹತ್ರ ಹೋಗ್ಲಿಲ್ಲ, ಒಂದು ಬಾರ್ ಹತ್ರ ಹೋಗ್ಲಿಲ್ಲ, ಒಬ್ಬ ವಾಟರ್ ಮ್ಯಾನ್ ಹತ್ರ ಹೋಗ್ಲಿಲ್ಲ. ಅವನ ಹುಚ್ಚ ಬಾಯಿಗೆ ಬಂದಂಗೆ ಮಾತನಾಡ್ತಾನಂತೆ, ಎಲ್ಲರ ಹತ್ರನೂ ವಸೂಲು ಮಾಡ್ತಾ ಇದ್ದಾರಂತೆ. ಪುಣ್ಯ ಕಾರ್ಯ ಮಾಡಕ್ಕೂ ಯೋಗ್ಯತೆ ಇರಬೇಕು. ಪುಣ್ಯ ಕಾರ್ಯ ಮಾಡ್ಬೇಕಾದ್ರೆ ಯಾವುದೋ ಪೂರ್ವಜನ್ಮದ ಪುಣ್ಯ ಇರಬೇಕು. ನಮ್ಮ ಕ್ಷೇತ್ರ ಏನೂ ಎಂಟರ್ಟೈನ್ಮೆಂಟ್ ಇಲ್ಲ. ಅದಕ್ಕೋಸ್ಕರ ದಾಸರಹಳ್ಳಿ ದರ್ಶನ ಅಂತೇಳಿ ಮೂರು ದಿವಸಗಳ ಕಾಲ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮತ್ತು ಕನ್ನಡ ಪ್ರಬುದ್ಧನಿಗೆ ಮಾಡಿದ್ವಿ. ಅದಾದ ನಂತರ ಗಣೇಶೋತ್ಸವ, ಇದಾದ ನಂತರ ವಿಜಯ ಕರ್ನಾಟಕದವರು ವಿಕಾಸ್ ಸ್ಟ್ರೀಟ್ ಹಬ್ಬ ಅಂತ ಒಂದು ಮಾಡ್ತಾರೆ. ಇವೆಲ್ಲ ನಮ್ಮ ನಾಗರಿಕರಿಗೆ ಏನಾದರೂ ಮನೋರಂಜನೆ ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ನಾನು ನಿಮ್ಮ ಮೂಲಕ ನನ್ನ ಕ್ಷೇತ್ರದ ತಾಯಂದರಿಗೆ, ವಿಶೇಷವಾಗಿ ಎಲ್ಲ ನಾಗರಿಕರಿಗೆ, ಯುವಕರಿಗೆ ಈ ಮೂರು ದಿವಸಗಳ ಕಾಲ ಬನ್ನಿ, ಮೈದಾನದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ, ಆನಂದನ ಕಣ್ತುಂಬ್ಕೊಳ್ಳಿ. ಬಹಳ ಅದ್ಧೂರಿ ಗಣೇಶ, ಅದು ಸುಮಾರು ಒಂದು ಇಪ್ಪತ್ತೈದು ಅಡಿ ಮೇಲೆ ಲಿಫ್ಟ್ ಮಾಡ್ತಾರೆ, ಮೇಲೆ ತಿರುಗಿಸಿ ರೌಂಡ್ ಹೊಡಿತಾರೆ. ಅದು ನೋಡೋಕೆ ಆನಂದ. ನಾವು ಒಂದು ಲಾಡು, ಒಂದು ಇಪ್ಪತ್ತೈದು ಕೆ ಜಿ ಲಾಡು ಗಣೇಶನ ಕೈ ಮೇಲೆ ಇಟ್ಟಿರ್ತೀವಿ ಪ್ರತಿ ವರ್ಷ. ಅದನ್ನ ಆಕ್ಷನ್ ಮಾಡ್ತೀವಿ. ಹೋದ ವರ್ಷ ನಾಲ್ಕೂವರೆ ಲಕ್ಷ ರೂಪಾಯಿಗೆ ಒಬ್ಬ ಕಾರ್ಯಕರ್ತ ನಾಲ್ಕೂವರೆ ಲಕ್ಷ ರೂಪಾಯಿಗೆ ಆಕ್ಷನ್ ಕೂಗಿ ತಗೊಂಡಿದ್ದ. ಅದಕ್ಕೆ ಮೊದಲು ಒಬ್ರು ಐದು ಲಕ್ಷಕ್ಕೆ ಹೋಗಿದ್ರು. ಈ ಸಾರಿನ ಆರು ಲಕ್ಷ ಹೋಗುತ್ತೋ ಏಳು ಲಕ್ಷ ಹೋಗುತ್ತೋ ಗೊತ್ತಿಲ್ಲ. ಪ್ರತಿ ವರ್ಷ ಆ ಇಪ್ಪತ್ತೈದು ಕೆ ಜಿ ಲಾಡ್ನ ಸುಮಾರು ಐದು ಲಕ್ಷದವರೆಗೂ ಕೂಗುವಂತ ಮನಸ್ಸಿರ್ತಕ್ಕಂಥ ಜನ ನನ್ನ ಕ್ಷೇತ್ರದಲ್ಲಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಇದೊಂದು ಧಾರ್ಮಿಕ ಉತ್ಸವ. ನಾವೇನೇ ಮಾಡಬೇಕಾದ್ರೂ ಹೊರಗಡೆ ಹೋಗ್ಬೇಕು. ನಮ್ಮ ಕ್ಷೇತ್ರದಲ್ಲಿ ಏನೂ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ ಮಕ್ಕಳಿಗೆ. ಇದೊಂದು ಮೈದಾನ ಬಿಟ್ಟರೆ ಬೇರೆ ಮೈದಾನನೂ ಇಲ್ಲ. ಅದಕ್ಕೋಸ್ಕರ ಇದೊಂದು ಪುಣ್ಯ ಕಾರ್ಯ, ಇದೊಂದು ಒಳ್ಳೆ ಕಾರ್ಯ. ದಾಸರಹಳ್ಳಿ ಸಾಮೂಹಿಕ ಗಣೇಶ ಜೊತೆಗೆ ಮಹಾನಗರ ಗಣೇಶೋತ್ಸವ ಸಮಿತಿ ಅಂತ ಒಂದಿದೆ, ಅದರಡಿಯಲ್ಲಿ ನಾವು ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಈಗಾಗಲೇ ಒಂಬತ್ತು ವರ್ಷದ ಅನುಭವ ಇದೆ ನಮಗೆ. ಅದರ ಮಧ್ಯೆ ಈಗಾಗಲೇ D C P, A C P, ಸಂಬಂಧಪಟ್ಟ ಸರ್ಕಲ್ ಇನ್ಸ್ಪೆಕ್ಟರು ಎಲ್ಲರೊಟ್ಟಿಗೂ ಮೀಟಿಂಗ್ ಆಗಿದೆ. ಮುನ್ನೆಚ್ಚರಿಕೆಯಿಂದ ಅನೇಕ ಸಿಬ್ಬಂದಿನ ಹಾಕ್ಕೊಂಡಿದ್ದಾರೆ. ಹಾಗೆ ಮಫ್ತಿಯಲ್ಲೂ ಒಂದಷ್ಟು ಜನನ ಬಿಟ್ಟಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಆ ರೀತಿ ಜನ ಇಲ್ಲ, ಆ ರೀತಿ ಜನ ಇಲ್ಲ. ಹಾಗಾಗಿ ನಮಗ್ ಭರವಸೆ ಇದೆ. ನಾವು ಆದರೂ ಕೂಡ ಎಚ್ಚರಿಕೆಯಿಂದ ಇದ್ದು ಈಗಾಗಲೇ ಕೆ ಇ ಬಿಗೆ, ಪೊಲೀಸ್ ಇಲಾಖೆಗೆ, ಬಿ ಬಿ ಎಂ ಪಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ರೆಕ್ಕೆ ಈಕೆ ತಗಲ್ಬಾರ್ದು, ಗಣೇಶನಿಗೆ ವಿಘ್ನ ಆಗ್ಬಾರ್ದು ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಈ ರೀತಿ ಎಲ್ಲರಿಗೂ ಪತ್ರ ಬರೆದು ಈಗಾಗಲೇ ಮೀಟಿಂಗ್ ಮಾಡಿದ್ದಾರೆ. ನಮ್ಮ ಮುಖಂಡರೆಲ್ಲ ಹೋಗಿ ಮೊನ್ನೆ D C P, A C P ಹತ್ರ ಮಾತನಾಡ್ಕೊಂಡ್ ಬಂದಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮ ಪೊಲೀಸ್ನವರು ಬಂದೋಬಸ್ತ್ ಮಾಡ್ತಾರೆ. ನಾವು ನಮ್ಮ ವಾಲಂಟಿಯರ್ಸ್ ಒಂದು ಐನೂರು ಜನ ಮಾಡಿರ್ತೀವಿ, ಮಫ್ತಿಯಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಬ್ಯಾಚ್ ಕೊಟ್ಟಿರ್ತೀವಿ. ಹದ್ದಿನ ಕಣ್ಣಿಟ್ಕೊಂಡು ನಾವು ಈ ಮೆರವಣಿಗೆಯನ್ನ ತಗೊಂಡೋಗ್ತೀವಿ. ಒಂದು ಸಣ್ಣ ಅಹಿತಕರ ಘಟನೆಗೂ ಅವಕಾಶ ನಾವು ಕೊಡಲ್ಲ, ಕೊಟ್ಟಿಲ್ಲ. ಹಾಗಾಗಿ ನನ್ನ ಕ್ಷೇತ್ರ ತೊಂಬತ್ತು ಭಾಗ ಹೊರಗಡೆಯಿಂದ ಬಂದು ವಾಸ ಮಾಡುವಂಥ ಜನ, ಅವ್ರಿಗೆ ನೆಮ್ಮದಿ, ಡೆವಲಪ್ಮೆಂಟು, ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು, ಆ ರೀತಿ ಇದೆ. ಇದುವರೆಗೂ ಸುಮಾರು ಮೂರನೇ ಬಾರಿ ಶಾಸಕ ನಾನು, ಅದನ್ನ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಹಿಂದೆ ಇತ್ತು ದಬ್ಬಾಳಿಕೆಗಳಿತ್ತು, ದೌರ್ಜನ್ಯಗಳಿತ್ತು, ಯಾರೋ ಸೈಟಿಗೆ ಬೇಲಿ ಹಾಕೋರು, ಗುಂಡಾಗಿರಿಗಳಿತ್ತು, ರೌಡಿಸಮ್ ಇತ್ತು, ಅದನ್ನೆಲ್ಲ ಮಟ್ಟ ಹೊಡೆದಿದ್ದೀವಿ. ಆ ಇಡೀ ಬ್ಯಾಂಗ್ಳೂರ್ನಲ್ಲಿ ಇಸ್ಪಿಟ್ ಕ್ಲಬ್ ಇಲ್ದೇ ಇರೋ ಯಾವ್ದಾದ್ರು ಕ್ಷೇತ್ರ ಇದ್ರೆ ಅದು ನನ್ನ ಕ್ಷೇತ್ರ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಾನು ಬಂದಾಗ ಎರಡ್ ಸಾವಿರ ಎರಡ್ ಸಾವಿರದ ಎಂಟರಲ್ಲಿ ಪ್ರಥಮ ಬಾರಿಗೆ ಶಾಸಕನಾದಾಗ ಒಂದು ಮೂವತ್ತಿತ್ತು ಇಸ್ಪಿಟ್ ಕ್ಲಬ್ಗಳು, ಎಲ್ಲ ಮುಚ್ಚಿದ್ದೀವಿ. ಮೊನ್ನೆ ಕೂಡ ಇಡೀ ಬೆಂಗಳೂರಿನ ಎಲ್ಲ ರೌಡಿಗಳೆಲ್ಲ ಮಾತಾಡಿದ್ರು, ಆದ್ರೆ ನಾನು ಬಿಡ್ಲಿಲ್ಲ. ನನ್ನ ಕ್ಷೇತ್ರ ನೆಮ್ಮದಿಯಾಗಿರ್ಬೇಕು, ಮತ್ತೆ ಅಂತ ಅನೈತಿಕ ಚಟುವಟಿಕೆಗಳಾಗಬಾರ್ದು ಅಂತೇಳಿ ಹದ್ದಿನ ಕಣ್ಣಿಟ್ಕೊಂಡು ಕೆಲಸ ಮಾಡ್ತೀವಿ. ಪೊಲೀಸ್ನವರು ಬಂದೋಬಸ್ತ್ ಮಾಡಿದ್ದಾರೆ. ಅವರು ಕೂಡ ಹೋದ್ ಸಾರಿ ಆಚೆ ಸಾರಿ ಡಿ ಸಿ ಪಿ ಅವರೇ ನೇತೃತ್ವ ವಹಿಸಿ ಅವರೇ ನಮ್ಮ ಜೊತೆಲಿದ್ರು. ಅವರೇ ಹೇಳ್ತಾರೆ, ನಿಮ್ಮದೇ ಒಂದು ಸೈನ್ಯ ಇದೆ, ನೀವೇ ಶಾಂತಿಯಾಗಿ ಮಾಡ್ತೀರಾ, ನಮ್ಮ ಅವಶ್ಯಕತೆ ಇಲ್ಲ ನಿಮ್ಗೆ ಅಂತ ಅವ್ರ ಬಾಯಿಂದ ಬರುತ್ತೆ. ಹಾಗೆ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಗೊಂಡಿದ್ದೀವಿ.